ಒಂದೇ ದಿನದೊಳಗೆ ಮೈಸೂರಲ್ಲಿ ಯಾವೆಲ್ಲ ಪ್ಲೇಸ್ಗಳನ್ನ ಕವರ್ ಮಾಡ್ಬೋದು ಅಂತ ಹೇಳಿ ಇವತ್ತು ನಾನು ನಿಮ್ಗೆ ತೋರ್ಸಕ್ಕೆ ಬಂದೀನಿ. ಸೊ ಇವಾಗ ನಾವು ಮೈಸೂರು ಟ್ರಿಪ್ ಹೊಂಟೇವಿ. ಸೊ ಅಲ್ಲಿ ಹೋಗ್ಬೇಕಾರ ಇವಾಗ ಬಿಡದಿ ಸಿಕ್ತು. ಬಿಡದಿಯಲ್ಲಿ ಯಾಕೆ ಬಂದೀವಿ ಅಂತಂದ್ರೆ, ಬಿಡದಿ ಒಳಗೆ ವೆರಿ ವೆರಿ ಫೇಮಸ್ ಯಾವ್ದು ಹೇಳ್ರಿ? ತಟ್ಟೆ ಇಡ್ಲಿ. ತಟ್ಟೆ ಇಡ್ಲಿ ಎಲ್ಲಿ ಫೇಮಸ್ ಇರ್ತೈತಿ? ಎಲ್ಲ ಕಡೆ ಸಿಗ್ತಾವೆ, ಬಟ್ ಇದು ಈ ಹೋಟೆಲಿಗೆ ಹೋಗ್ಬೇಕು ನೀವು, ಅಲ್ಲಿ ಫೇಮಸ್ ಆಗಿ ಸಿಗ್ತೈತಿ ನೋಡ್ರಿ. ರೇಣುಕಾಂಬ ತಟ್ಟೆ ಇಡ್ಲಿ 1959ರಲ್ಲೇ ಓಪನ್ ಆಗೈತಿ. ಭಾಳ ಅಥೆಂಟಿಕ್ ಐತಿ. ಇಲ್ಲೇ ಫಸ್ಟ್ ಓಪನ್ ಆಗಿದ್ದು. ಸೊ ನೀವು ಇಲ್ಲಿ ಹೋದಾಗ ಈ ಹೋಟೆಲಲ್ಲಿ ಈ ತಟ್ಟೆ ಇಡ್ಲಿನ ತಿನ್ನೋದು ಮರಿಬೇಡ್ರಿ. ತಟ್ಟೆ ಇಡ್ಲಿಗೆ ಮೊದಲಿನ ಹೆಸರು ಯಾವ್ದಂತಂದ್ರೆ ಎಕ್ರೆ ಇಡ್ಲಿ ಅಂತ ಕರಿತಾ ಇದ್ರು. ಸರ್ವಿಸ್ ಐತಿ, ನೀವು ಕುತ್ಕೊಂಡ್ರೆ ಸಾಕು, ಅವ್ರು ಹಾಕೊಂಬಂದು ಹಾಕೊಂಬಂದು ಕೊಡ್ತಿರ್ತಾರೆ. ತಟ್ಟೆ ಇಡ್ಲಿ ಅಂದರು ತಿಂದ್ರಿ ಅಂದ್ರೆ ಬಿಡಂಗಿಲ್ಲ ನೀವು. ಮ್ಯಾಲೆ ಸ್ವಲ್ಪ ಬೆಣ್ಣೆ ಹಾಕ್ತಾರೆ. ಭಾಳ ಅಂದ್ರೆ ಭಾಳ ಸಾಫ್ಟ್ ಇರ್ತೈತಿ. ಅಲ್ಲಿ ಪುಳಿಯೋಗರೆ ಬೇಕಂದ್ರೆ ನೀವು ತೊಗೋಬೋದು. ಅನ್ಲಿಮಿಟೆಡ್ ಚಟ್ನಿ ಇರ್ತೈತಿ. ಸರ್ವಿಸ್ ಎಲ್ಲ ಭಾಳ ಚಲೋ ಅಂದ್ರೆ ಭಾಳ ಚಲೋ ಕೊಡ್ತಾರೆ. ಬಿಡದಿಗೆ ಹೋದಾಗ ತಟ್ಟೆ ಇಡ್ಲಿ ತಿನ್ನೋದನ್ನ ಮರಿಬೇಡ್ರಿ. ಅದರಲ್ಲೂ ಒರಿಜಿನಲ್ ತಿನ್ನೋದನ್ನ ಮರಿಬೇಡ್ರಿ. ಆಮೇಲೆ ಇದನ್ನ ಮುಗಿಸ್ಕೊಂಡು ನಾವು ಮೈಸೂರಿಗೆ ಹೊರಟ್ವಿ. ಮೈಸೂರಿನಾಗ ಮಧ್ಯಾಹ್ನ ಊಟಕ್ಕೆ ಪ್ಲ್ಯಾನ್ ಮಾಡಿ ಹೊಂಟೇವಿ. ಯಾಕಂದ್ರೆ ಅಲ್ಲಿ ಹನುಮಂತು ಹೋಟೆಲ್, ಮೈಸೂರು ಹನುಮಂತು ಹೋಟೆಲ್ ಪಲಾವ್ ವೆರಿ ವೆರಿ ಫೇಮಸ್ಸು. ಅದನ್ನು ತಿನ್ನಲೇಬೇಕು ನೀವು. ಮೈಸೂರಿಗೆ ಹೋದರೆ ಹನುಮಂತ ಪಲಾವ್ ತಿನ್ನಲೇಬೇಕು. ಆ ಪಲಾವ್ನ ನಂಗೆ ಇಲ್ಲಿ ಶೂಟ್ ಮಾಡೋಕೆ ಆಗಲಿಲ್ಲ. ಭಾಳ ಅಂದ್ರೆ ಭಾಳ ಫೇಮಸ್ ಐತಿ, ಭಾಳ ಅಥೆಂಟಿಕ್ ಐತಿ, ಭಾಳ ವರ್ಷಗಳಿಂದ ಓಪನ್ ಮಾಡಿರುವಂಥ ಒಂದು ಹೋಟೆಲ್ ಐತಿ. ಅಲ್ಲಿ ಹೋದಾಗ ಹನುಮಂತ ಪಲಾವ್ನ ತಿನ್ನೋದು ಮರಿಬೇಡ್ರಿ. ಅದನ್ನು ಮುಗಿಸ್ಕೊಂಡು ಮೈಸೂರು ಡಿಸ್ಟಿಕಲ್ಲಿ ಇರುವಂಥ ಇನ್ನೊಂದು ಭಾಳ ಭಾಳ ಫೇಮಸ್ ಆಗಿರುವಂಥ, ತುಂಬ ವರ್ಷಗಳ ಇತಿಹಾಸ ಹೊಂದಿರುವಂಥ ಒಂದು ಟೆಂಪಲ್ ಯಾವುದು ಅಂತಂದರೆ ಸೋಮನಾಥಪುರ ಟೆಂಪಲ್. ನೋಡ್ರಿ, ಹೊರಗಡೆ ಔಟ್ಸೈಡ್ ಟೆಂಪಲ್ ಈ ಥರ ಇದೆ. ಭಾಳ ಅಂದ್ರೆ ಭಾಳ ಜಾಗ ಐತಿ, ಮೈದಾನ ದೊಡ್ಡದಂದ್ರೆ ದೊಡ್ಡದೈತಿ. ಇವಾಗ ಒಳಗಡೆ ಹೊಂಟೇವಿ. ಗುಡಿ ಮುಂದನ ದೊಡ್ಡದಂದ್ರೆ ಭಾರಿ ದೊಡ್ಡ ಗಿಡ ಐತಿ. ಅದ ನೋಡ್ರಿ, ಇವಾಗ ಜೂಮಲ್ಲಿ ತೋರಿಸಿದ್ನಲ್ಲ, ಇದ್ದ ಸೋಮನಾಥಪುರ ಟೆಂಪಲ್, ಕೇಶವ ಟೆಂಪಲ್. ಇಲ್ಲಿ ವಿಷ್ಣುವಿನ ಆರಾಧನೆ ಅವಾಗ ನಡೀತಾ ಇತ್ತು, ಇವಾಗ ನಡೆಯಂಗಿಲ್ಲ. ಯಾಕೆ ನಡೆಯಂಗಿಲ್ಲ, ಏನಾಯ್ತು, ಎಂಥ ಕತೆನ ಇವಾಗ ಮುಂದೆ ಒಂದೊಂದು ಹೇಳ್ಕೊಂತ ಹೊಕ್ಕೇನಿ. ನೋಡ್ರಿ, ಇದು ಗುಡಿ ಮುಂದೆ ಇರುವಂಥ ಒಂದು ದೊಡ್ಡದಂದ್ರೆ ದೊಡ್ಡ ಗಿಡ ಐತಿ. ಅದನ್ನು ಮುಗಿಸ್ಕೊಂಡು ಒಳಗಡೆ ನಾವು ಇವಾಗ ಎಂಟ್ರಿ ಕೊಟ್ವಿ. ಎಲ್ಲಾನು ದ್ರಾವಿಡ ಶೈಲಿ ಇರುವಂಥ ಒಂದು ಟೆಂಪಲ್ ಇದು. ಭಾಳ ಅಂದ್ರೆ ಭಾಳ ಚಂದ ಐತಿ. ಬಳಪಿನ ಕಲ್ಲಿನಲ್ಲಿ ಮಾಡಲಾಗೈತಿ. ಬಳಪಿನ ಕಲ್ಲು ಏನು ವೈಟ್ ಆಗಿರ್ತೈತಿ, ಇದು ಯಾಕೆ ಕರ್ಗೈತಿ ಅಂತ ಕೇಳ್ಬೋದು. ಬಳಪದ ಕಲ್ಲಿನಲ್ಲಿ ಮೂರು ಥರ ಕಲ್ಲು ಸಿಗ್ತಾವು. ಬಟ್ ಇಲ್ಲಿ ಯೂಸ್ ಮಾಡಿರುವಂಥ ಕಲ್ಲು ಯಾವುದು ಅಂತಂದ್ರೆ ಬ್ಲ್ಯಾಕ್ ಬಳಪದ ಕಲ್ಲನ್ನ ಯೂಸ್ ಮಾಡ್ಕೊಂಡು ಇದನ್ನು ಕಟ್ದಾರ. ಬಳಪದ ಕಲ್ಲನ್ನೇ ಯಾಕೆ ಕಟ್ಟಾರ ಇದನ್ನ ಅಂತಂತಂದ್ರೆ, ಅದು ಬಳಪದ ಕಲ್ಲು ಭೂಮಿಯಿಂದ ತೆಗೆದಾಗ ಭಾಳ ಅಂದ್ರೆ ಭಾಳ ಸ್ಮೂತ್ ಇರ್ತೈತಿ, ನಮಗೆ ಬೇಕಾದಂಥ ಆಕಾರನ ಕೊಡ್ಬೋದು. ಸೊ ಅದಕ್ಕೆ ಈ ಟೆಂಪಲ್ನ ಬಳಪದ ಕಲ್ಲಿನಲ್ಲಿ ಕಟ್ದಾರ. ನೋಡ್ರಿ, ಟೋಟಲ್ ನಮ್ಮ ಈ ಟೆಂಪಲ್ಲು ದ್ರಾವಿಡ ಶೈಲಿಯಲ್ಲಿ ಐತಿ ಮತ್ತು ನಕ್ಷತ್ರ ಆಕಾರದಲ್ಲಿ ಐತಿ. ನೋಡ್ರಿ, ಇದು ನಕ್ಷತ್ರ ಥರ ಕಾಣಕತ್ತೈತಲ್ಲ ನಿಮ್ಗೆ. ಒಂದು ನಕ್ಷತ್ರ ಆಗ್ಬೇಕಂತಂದ್ರೆ 24, ಸಾರಿ ಸಾರಿ, 24ಅಲ್ಲ, 12 ಕಾರ್ನರ್ ಬೇಕು. ಇದು ದ್ವಿಕೂಟ ಆಗಿರೋದ್ರಿಂದ, ಎರಡು ಗೋಪುರ ಇರೋದ್ರಿಂದ 24 ಕಾರ್ನರ್ಗಳದಾವು. ಒಂದು ಸ್ಟಾರ್ಗೆ 12 ಕಾರ್ನರ್ ಬೇಕಾಗ್ತೈತೆ. ಸೊ ಆ ಲೆಕ್ಕದಲ್ಲಿ 24 ಕಾರ್ನರ್ ಇಟ್ಕೊಂಡು ದ್ವಿಕೂಟ ಟೆಂಪಲ್ನ ಕಟ್ಟಿದ್ದಾರೆ. ಕಟ್ಟದವರು ಯಾರು ಅಂತಂದರೆ ಹೊಯ್ಸಳರ ರಾಜ ನರಸಿಂಹ, ಮೂರನೇ ರಾಜ ನರಸಿಂಹನ ದಂಡನಾಯಕನಾದಂಥ ಸೋಮನಾಥ ಅನ್ನೋರು ಇದನ್ನು ಕಟ್ಟಿದ್ದಾರೆ. ಇದನ್ನು ಅವರು ಸೋಮನಾಥನವರು ಕಟ್ಟಿರೋದ್ರಿಂದ ಇದಕ್ಕೆ ಹೆಸರು ಸೋಮನಾಥಪುರ ಅಂತ ಈ ಊರಿಗೆ ಬಂದೈತಿ. ಇವಾಗ ಇನ್ಸೈಡ್ ಹೆಂಗೈತಿ ಒಳಗಡೆ ನೋಡಕ್ಕೆ ಹೋಗೋಣ ಬರ್ರಿ ಟೆಂಪಲ್ ಒಳಗೆ.
ಟೆಂಪಲ್ ಒಳಗೆ ಅವಾಗ ಹಿಂದಿನ ಕಾಲದಲ್ಲಿ ಇಲ್ಲಿ ಕೇಶವನ, ವಿಷ್ಣುವಿನ, ಕೃಷ್ಣನ ಆರಾಧನೆ ನಡೀತಾ ಇತ್ತು. ಬಟ್ ಇಲ್ಲಿ ಇವಾಗ ಎಲ್ಲ ಕಂಪ್ಲೀಟ್ಲಿ ಸ್ಟಾಪ್ ಆಗಿಬಿಟ್ಟೈತಿ. ಆರಾಧನೆ ಪೂಜೆ ಯಾವುದನ್ನು ಅಂದರೆ ಯಾವುದನ್ನು ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ ಅಂತಂದರೆ ಈ ಟೆಂಪಲ್ ಮೇಲೆ, ಈ ನಮ್ಮ ಚಂದದ ಅಂದದ ಟೆಂಪಲ್ ಮೇಲೆ ಎರಡು ಸಲ ಮುಸ್ಲಿಂ ಮೊಘಲರ ರಾಜರಾದಂಥ ಮಲ್ಲಿಕಾಫರ್ ಮತ್ತು ಮೊಹಮ್ಮದ್ ಬಿನ್ ತುಗ್ಲಕ್ ಎರಡು ಸಲ ದಾಳಿ ಮಾಡ್ಯಾರ. ಸೊ ಅವಾಗ ದಾಳಿ ಮಾಡೋದ್ರಿಂದ ಅವ್ರ ಇಂಟೆನ್ಷನ್ ಏನಾಗಿರ್ತೈತೆ ಹೇಳ್ರಿ, ಬೆಳ್ಳಿ ಬಂಗಾರ ದೋಚ್ಕೊಂಡು ಹೋಗೋದ್ರ ಜೊತೆಗೆ ನಮ್ಮ ಹಿಂದೂ ಆರಾಧನೆ ಟೆಂಪಲಲ್ಲಿ ನಿಲ್ಲಬೇಕಂತ ಹೇಳಿ ಅವರು ಮೇನ್ ಅವ್ರ ಟಾರ್ಗೆಟ್ ಏನಿರ್ತೈತೆ ಅಂತಂದ್ರೆ ನಮ್ಮ ಹಿಂದೂ ಆರಾಧನೆಯ ಪ್ರಕಾರ ಒಂದು ಯಾವುದೇ ಮೂರ್ತಿಗೆ ಬಿನ್ವ ಆತಂದ್ರೆ ಅದ್ರ ಅದು ಏನಾದರೂ ಅದು ಮುರಿದು ಹೋತಂದ್ರೆ ಅದನ್ನು ನಾವು ಆರಾಧನೆ ಮಾಡೋಂಗಿಲ್ಲ, ಪೂಜೆ ಮಾಡೋಂಗಿಲ್ಲ ಅಂತ ತಿಳ್ಕೊಂಡು ಅವ್ರ ಮೇನ್ ಟಾರ್ಗೆಟ್ ಏನಾಗಿರ್ತೈತಂದ್ರೆ ನಮ್ಮ ದೇವ್ರುಗಳಾಗಿರ್ತೈತಿ. ಸೊ ಇಲ್ಲಿ ಎಲ್ಲ ದೇವ್ರುಗಳ ಕೈ ಕಾಲು ಮುರಿದು ಹಾಕಿಬಿಟ್ಟಾರೆ. ಸೊ ಹೀಗಾಗಿ ಇವನ್ನ ಬಿನ್ವ ಆಗಿರುವಂಥ ದೇವ್ರುಗಳಿಗೆ ನಾವು ಆರಾಧನೆ ಇವಾಗ ಮಾಡಂಗಿಲ್ಲ ಅಂಥೇಳಿ ಇಲ್ಲಿ ಟೋಟಲಿ ಎಲ್ಲನೂ ಆರಾಧನೆ ಪೂಜೆ ಎಲ್ಲನೂ ಸ್ಟಾಪ್ ಮಾಡಿದ್ದಾರೆ. ಒಳಗಡೆ ನೋಡ್ರಿ ಎಷ್ಟು ಚಂದ ಅಂದ್ರೆ ಎಷ್ಟು ಚಂದ ಕಟ್ತಾರೆ. ದಯವಿಟ್ಟು ಎಲ್ಲರಲ್ಲಿ ಒಂದೇ ಒಂದು ರಿಕ್ವೆಸ್ಟ್ ಅಂತಂದರೆ ಹೋದಾಗ ಯಾರನ್ನು ಯಾವುದನ್ನು ಟಚ್ ಮಾಡಬಾರ್ದು, ದೂರಿಂದ ನೋಡ್ಕೊಂಡು ಅದನ್ನು ಆದಷ್ಟು ಕಾಪಾಡ್ಕೊಂಡು ಹೋಗೋಣ ಅಂತ ನನಗೆ ಅನಿಸಿದ್ದನ್ನು ಒಂದು ಮಾತನ್ನ ನಿಮ್ಗೆ ಹೇಳಿದ್ದೀನಿ. ಈ ಸೋಮನಾಥಪುರ ಟೆಂಪಲ್ ಮೇಲೆ ಎರಡು ಸಲ ದಾಳಿ ಆಕೈತೆ ಅಂತ ಆವಾಗಲೇ ಹೇಳಿದ್ನಲ್ಲ. ಒಂದಾಗಿದ್ದು 1311, ಇನ್ನೊಂದಾಗಿದ್ದು 1326ನೇ ಇಸ್ವಿಯಲ್ಲಿ ಎರಡು ಸಲ ಏನು ಮೊಘಲರ ರಾಜರು ಮಲ್ಲಿಕಾಫರ್, ಅಲಾವುದ್ದೀನ್ ಖಿಲ್ಜಿ ಅವರ ದಂಡನಾಯಕನಾದಂಥ ಮಲ್ಲಿಕಾಫರ್ ಮತ್ತು ಮೊಹಮ್ಮದ್ ಬಿನ್ ತುಗ್ಲಕ್ ಎರಡು ಸಲ ಇಲ್ಲಿ ದಾಳಿ ಮಾಡಿ ಇದನ್ನು ಕಂಪ್ಲೀಟ್ಲಿ ಎಲ್ಲ ನಾಶ ಮಾಡಿ ಆರಾಧನೆನ ಇವಾಗೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಮತ್ತು ಇದು ಬಟ್ ಇದು ಇವಾಗ ಯಾವಾಗ ಅಂತಂದ್ರೆ 1958ರಲ್ಲಿ ನಮ್ಮ ಪುರಾತತ್ವ ಇಲಾಖೆ ಅವರ ವಶಕ್ಕೆ ತಗೊಂಡು ಇದನ್ನು ಇವಾಗ ಕಾಪಾಡ್ಕೊಂಬರಾಕತ್ತಾರ. ನಾವು ಇದನ್ನ ಕಾಪಾಡ್ಕೊಂಡು ಹೋಗೋನು. ಅದನ್ನು ಮುಗಿಸ್ಕೊಂಡು ನಾವು ಇವಾಗ ಗಗನಚುಕ್ಕಿ ಹೋಗಿದ್ವಿ. ಗಗನಚುಕ್ಕಿ ನೋಡ್ರಿ, ಗಗನಚುಕ್ಕಿ ಅಂತ ಯಾಕಂತಾರಂದ್ರೆ ಆಕಾಶದಿಂದನೇ ನೀರು ಬೀಳಾಕತ್ತೈತಿ ಅನ್ನೋ ಥರ ನಮ್ಗೆ ಫೀಲ್ ಆಕತಿ. ಸೊ ಇದ್ರ ಹೆಸರು ಗಗನಚುಕ್ಕಿ ಅಂತ ಇಟ್ಟಿದ್ದಾರೆ. ಭಾರಿ ಅಂದ್ರೆ ಭಾರಿ ಚಂದ ಅದಾವು. ಮ್ಯಾಲಿಂದ ಗಂಗೆ ಎಷ್ಟು ರಭಸವಾಗಿ ಧುಮುಕ್ತಿರ್ತಾಳಂದ್ರೆ ಆದರೂ ನಮ್ಗೆ ಸೌಂಡ ಅನ್ಸಂಗಿಲ್ಲ. ಆಕಾಶದಿಂದ ನಿಧಾನವಾಗಿ ಕೆಳಗೆ ನೀರು ಬರಾಕತ್ತೈತಿ ಅಂತ ಆ ಥರ ನಮ್ಗೆ ಭಾವನೆ ಬರ್ತೈತಿ. ಅದ್ರಗೋಸ್ಕರ ಇದನ್ನು ಗಗನಚುಕ್ಕಿ ಅಂತ ಹೆಸರಿಟ್ಟಿದ್ದಾರೆ. ಭಾಳ ಅಂದ್ರೆ ಭಾಳ ಚಂದ ಐತಿ. ಇದು ಮಂಡ್ಯ ಡಿಸ್ಟಿಕಲ್ಲಿ ಬರ್ತೈತಿ. ಭರಚುಕ್ಕಿ ಇದನ್ನ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋನು. ಭರಚುಕ್ಕಿ ಮತ್ತು ಗಗನಚುಕ್ಕಿ ಎರಡು ಅಕ್ಕ ತಂಗಿ ಇದ್ದಂಗೆ ಇವು. ನೋಡ್ರಿ ನೀರು ಎಲ್ಲಿಂದ ಹೆಂಗೆ ಬೀಳಾಕತ್ತೈತೆ ಅಂದ್ರೆ ಹಂಗೆ ದಬ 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 ನೀರು ಬೀಳಾಕತ್ತೈತಿ. ಇವಾಗ ಮಳೆಗಾಲ ಅಲ್ವಾ, ನೀರು ಇನ್ನೂ ಜಾಸ್ತಿ ಆಗಿ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು. ನೀವು ಒಂದ್ಸಲ ಫ್ರೀ ಮಾಡ್ಕೊಂಡು ಎಲ್ಲರೂ ಹೋಗಿ ಬರ್ರಿ. ಹಂಗಂದ್ರೆ ಯಾರು ಫಸ್ಟ್ ಟೈಮ್ ನೋಡಕತ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ.
ನೀರು ನೀವು ನ್ಯಾಚುರಲಾಗಿ ನೋಡಲಿ ಅಂತೇಳಿ ನಾನು ಏನು ಮಾತಾಡ್ತಿಲ್ಲ. ನೋಡ್ರಿ, ನೀರು ಎಷ್ಟು ಚಂದ ಅಂದ್ರೆ ಅಷ್ಟು ಚಂದ ಬೀಳಾಕತ್ತೈತಿ. ಆದಷ್ಟು ಚಂದಾಗಿ ಶೂಟ್ ಮಾಡೋಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಭಾಳ ಅಂದ್ರೆ ಭಾಳ ಚಂದ ಐತಿ ಗಗನಚುಕ್ಕಿ. ನೀವು ಒಂದ್ಸಲ ಎಲ್ಲರೂ ಹೋಗಿ ಬರೋಕೆ ಅಡ್ಡಿ ಇಲ್ಲ. ಒಂದಿನದಾಗ ಮೈಸೂರಲ್ಲಿ ಇವನ್ನೆಲ್ಲನೂ ಕವರ್ ಮಾಡ್ಕೋಬೋದು ನೀವು. ಭಾಳ ಅಂದ್ರೆ ಭಾಳ ಚಂದ ಅದ. ಎಲ್ಲಾನು ಒಂದೊಂದು ಜೂಮಲ್ಲಿ ಹಾಕಿ ನಿಮ್ಗೆ ತೋರ್ಸಾತೇನೆ. ಇದನ್ನು ಮುಗಿಸ್ಕೊಂಡು ಇವಾಗ ಬರ್ರಿ, ನಾವು ಭರಚುಕ್ಕಿಗೆ ಹೊಂಟೇವಿ. ಈಗ ಭರಚುಕ್ಕಿ ಮುಂದೆ ಇಷ್ಟು ಜಾಗ ಐತೆ ನೋಡ್ರಿ. ನೀವು ನಡ್ಕೊಂಡು ಒಳಗೆ ಸ್ವಲ್ಪ ಹೋಗ್ಬೇಕಾಕತಿ. ಆ ಕಡೆ ಐತಿ ಫಾಲ್ಸ್, ಬರ್ರಿ ನಿಮ್ಗೆ ತೋರಿಸ್ತೇನೆ ನೋಡ್ರಿ. ಈಗ ಜೂಮಲ್ಲಿ ತೋರಿಸಿದ್ನಲ್ಲ, ಇದೇ ಫಾಲ್ಸ್ ಭರಚುಕ್ಕಿ. ಭರಚುಕ್ಕಿ ಅಂತ ಹೆಸರು ಯಾಕೆ ಇಟ್ಟಿದ್ದಾರೆ ಅಂತಂದ್ರೆ ನೀರು ಬರ್ರ ಅಂತ ಬರ್ತಿರ್ತೈತಿ. ಏನು ನಿಮ್ಮ ಮಾತು ನಿಮ್ಗೆ ಒಬ್ರು ಒಬ್ರ ಮಾತು ಒಬ್ರು ಕೇಳ್ಸಂಗಿಲ್ಲ. ಅಷ್ಟು ಸೌಂಡ್ ಅಂದ್ರೆ ಅಷ್ಟು ಸೌಂಡು, ಬರ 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 ಸೌಂಡ್ ಬರ್ತಿರ್ತೈತಿ. ಅದಕ್ಕೋಸ್ಕರ ಭರಚುಕ್ಕಿ ಅಂತ ಇಟ್ಟಿದ್ದಾರೆ. ಭರಚುಕ್ಕಿ ಆ್ಯಂಡ್ ಗಗನಚುಕ್ಕಿ ಮಂಡ್ಯ ಜಿಲ್ಲೆಯಲ್ಲಿ ಬರ್ತೈತೆ ಅಂತ ಭಾಳ ಜನ ಅಂದ್ಕೊಂಡಿದ್ದಾರೆ. ಇಲ್ಲ, ಭರಚುಕ್ಕಿ ಬರೋದು ಚಾಮರಾಜನಗರ ಡಿಸ್ಟಿಕ್ಕಲ್ಲಿ ಇದು ಬರ್ತಕ್ಕಂಥದ್ದು. ಭರಚುಕ್ಕಿ. ಭರಚುಕ್ಕಿ ಒಳಗೆ ಹಿಂಗೆ ನಡ್ಕೊಂಡು ಮೆಟ್ಲುಗಳಿರ್ತಾವೆ, ಹೋಗ್ಬೇಕು, ಭಾಳ ಹುಷಾರಾಗಿ ಹೋಗ್ಬೇಕಾಕತಿ. ಒಂದು ಇಲ್ಲಿ ಏನಂತಂದ್ರು ಒಟ್ಟು 3 ವ್ಯೂ ಪಾಯಿಂಟ್ ಅದಾವು. ಒಂದೇ ಕಡೆಯಿಂದಲ್ಲ, ಮೂರು ಥರ ಕಾಣ್ತಾವು. ಮೂರು ಕಡೆಯಿಂದನೂ ನೀವು ನೋಡ್ಕೋಬೋದು. ಆ್ಯಂಡ್ ಗಗನಚುಕ್ಕಿಯಲ್ಲಿ ಹಾಗಲ್ಲ, ಒಂದು ಎರಡು ಕಡೆ ಅಷ್ಟೇ ನಿಂತ್ಕೊಂಡು ನೋಡುವಂಥದ್ದು, ಇನ್ನೊಂದು ಕಡೆ ಕಂಪ್ಲೀಟ್ಲಿ ಸ್ಟಾಪ್ ಮಾಡಿದ್ದಾರೆ. ಯಾಕಂದ್ರೆ ಗಗನಚುಕ್ಕಿ ಒಂದು ಪಾಯಿಂಟ್ ಏನಾರ ನೋಡಕ್ಕೆ ಹೋದ್ವಿ ಅಂದ್ರೆ ಇನ್ನೊಂದು ಭಾಳ ಡೇಂಜರ್ ಐತಿ, ಗಗನಕ್ಕೆ ಹೋಗುವಂಥ ಚಾನ್ಸಸ್ ಭಾಳ ಇರ್ತೈತಿ. ಹಿಂಗಾಗಿ ಒಂದು ಬಂದ್ ಮಾಡಿ ಎರಡು ವ್ಯೂ ಪಾಯಿಂಟ್ ಅಷ್ಟೇ ಅವರು ಓಪನ್ ಮಾಡಿದ್ದಾರೆ. ಬಟ್ ಭರಚುಕ್ಕಿಯಲ್ಲಿ 3 ಪಾಯಿಂಟ್ ಓಪನ್ ಇದ್ದಾವೆ. ನೀವು ನಿಂತುಕೊಂಡು ಮೂರು ಕಡೆ ನಿಂತ್ಕೊಂಡು ನೋಡ್ಬೋದು. ಭಾರಿ ಅದ್ಭುತವಾಗಿ ಕಾಣಿಸ್ತೈತಿ ನೋಡ್ರಿ. ಹೆಂಗೆ ಹಂಗೆ ಧುಮುಕಿ ಬರಾಕತ್ತಾಳ ಗಂಗವ್ವ. ಭಾರಿ ಅಂದ್ರೆ ಭಾರಿ ಮನ್ಸಿಗೆ ಖುಷಿ ಆಕತಿ. ನೀವು ಮಕ್ಕಳನ್ನ ಮರಿನ ಯಾವಾಗಾರ ಫ್ರೀ ಇದ್ದಾಗ ಕರ್ಕೊಂಡೋಗಿ ಇವನ್ನೆಲ್ಲ ತೋರಿಸ್ಕೊಂಬರ್ರಿ. ಒಂದು ದಿನದಲ್ಲಿ ಮೈಸೂರು ಟ್ರಿಪ್ನ ನೀವು ಕಂಪ್ಲೀಟ್ ಮಾಡ್ಬೋದು ಮತ್ತು ರಿಟರ್ನ್ ಮನೆಗೆ ಬರ್ಬೋದು. ಭಾಳ ಚಂದ, ಎರಡು ಚಂದ ಅಂದ್ರೆ ಚಂದ ಕಾಣ್ತಾವೆ ಎರಡು ಅಕ್ಕ ತಂಗಿ ಇವು. ನೋಡ್ರಿ ನೀರು ಹೆಂಗೆ ಬೀಳಾಕತ್ತೈತಿ. ಭಾಳ ಹೈಟ್ ಕಡಿಮೆ ಐತಿ ಭರಚುಕ್ಕಿದು. ಗಗನಚುಕ್ಕಿ ಹೈಟ್ ಭಾಳ ಐತಿ, ಭಾಳ ಎತ್ತರದಿಂದ ಅದು ಗಗನಚುಕ್ಕಿ ನೀರು ಬೀಳುವಂಥದ್ದು. ಬಟ್ ಭರಚುಕ್ಕಿ ಹಾಗೇನಿಲ್ಲ, ನೀವು ಅಲ್ಲೇ ನೋಡಿದ್ರೆ ಅಲ್ಲೇ ಹೋಗ್ಬಿಡ್ಬೋದು ಅನ್ನೋ ಥರ ಫೀಲ್ ಆಕತಿ. ಅಷ್ಟಂದ್ರೆ ಅಷ್ಟು ಕಡಿಮೆ ಹೈಟಲ್ಲಿ ಬೀಳ್ತೈತಿ ನೀರು. ಬಟ್ ಭಾಳ ಡೇಂಜರ್ ಐತೆ, ಹತ್ರಕ್ಕೆ ಹೋಗೋಕೆ ಆಗಂಗಿಲ್ಲ. ಅಲ್ಲಿ ಕಂಪ್ಲೀಟ್ಲಿ ಎಲ್ಲಾನು ಬಂದೋಬಸ್ತ್ ಭಾಳ ಅಂದ್ರೆ ಭಾಳ ಐತಿ. ಅದನ್ನು ಮುಗಿಸ್ಕೊಂಡು ಇವಾಗ ನಾವು ಟಿಪ್ಪು ಸುಲ್ತಾನ್ ಬೇಸಿಗೆ ಅರಮನೆಗೆ ಹೋಗಿದ್ವಿ. ಏನಂತಂದ್ರೆ ಟಿಪ್ಪು ಸುಲ್ತಾನ್ ಅವರು ಬೇಸಿಗೆಯಲ್ಲಿ ಇಲ್ಲಿ ಬಂದು ಕೆಲವೊಂದು ದಿನಗಳನ್ನ ಕಳೀತಾ ಇದ್ರು ಅನ್ನೋ ಒಂದು ಇತಿಹಾಸನ ಹೊಂದಿದ್ದಾರೆ. ಸೊ ಅಲ್ಲಿಗೆ ಹೋದ್ವಿ ನಾವು, ಮಕ್ಕಳಿಗೆಲ್ಲ ತೋರಿಸ್ಬೇಕು ಅಂದ್ಕೊಂಡು ಬಂದಿದ್ವಿ. ಬರ್ರಿ ಈಗ ಒಳಗೆ ಹೋಗೋಣ. ಬಟ್ ಒಳಗೆ ಹೋಗೋಕ್ಕಿಂತ ಮುಂಚೆನೇ ಇಲ್ಲಿ ಆನ್ಲೈನ್ ಟಿಕೆಟ್ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನು ತೊಗೊಂಡು ನೀವು ಒಳಗಡೆ ಹೋಗ್ಬೇಕಾಕತಿ. ಒಳಗಡೆನ ತೋರ್ಸಾಕತ್ತೇನೆ ನೋಡ್ರಿ ನೀವು. ಇವಾಗ ಇವು ಆಚೆ ಈಚೆ ಈ ಥರ ಏನೋ ಒಂದು ಡಿಸೈನ್ ಮಾಡಿ ಇಟ್ಟಿದ್ದಾರೆ. ಆಮೇಲೆ ಅಲ್ಲಿ ದೂರ ಇದೆಲ್ಲ ಪಾಯಿಂಟ್, ಅದು ಆ್ಯಕ್ಚುಲಿ ಅರಮನೆ. ಇದು ಹೊರಗಡೆ ಜಸ್ಟ್ ಮೈದಾನ ಐತಿ, ಮೆಟ್ಲುಗಳಿದಾವೆ, ಅವನ್ನೆಲ್ಲ ನಾವು ಇಳ್ಕೊಂಡು ಇಳ್ಕೊಂಡು ಹೋಗ್ಬೇಕಾಕತಿ. ಭಾಳ ಅಂದ್ರೆ ಭಾಳ ದೊಡ್ಡ ಜಾಗ ಇದೆ ಅರಮನೆ ಮುಂದೆ. ಭಾಳ ಅಂದ್ರೆ ಭಾಳ ಚಂದ ಐತಿ. ಬಟ್ ಅಲ್ಲೆಲ್ಲ ಅಲೋ ಮಾಡೋಂಗಿಲ್ಲ. ನೀವು ಬೇಕಂದ್ರೆ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೋಬೋದು. ಒಳಗಡೆ ಹೋಗೋಣ ಬರ್ರಿ ಇವಾಗ.
ಸುತ್ತು ಇದು ಗ್ರೌಂಡು ನಾನು ನಿಮ್ಗೆ ತೋರಿಸ್ತಾ ಇರೋದು. ಒಳಗಡೆ ಹೋಗೋಕೆ ಇನ್ನೂ ಸ್ವಲ್ಪ ಹೊತ್ತು ನಡ್ಕೊಂಡು ಹೋಗ್ಬೇಕಾಕತಿ. ಸುತ್ತಲೂ ಈ ಥರ ಅರಮನೆ ಏನು ಟಿಪ್ಪು ಅವರ ಬೇಸಿಗೆ ಅರಮನೆ ಲುಕ್ ಹಿಂಗೈತಿ. ಒಳಗಡೆ ಹೋಗೋಣ ಬರ್ರಿ. ಭಾರಿ ಚಂದ ಅಂದ್ರೆ ಭಾರಿ ಚಂದ ಗಿಡಗಳನ್ನೆಲ್ಲ ನೆಟ್ಟಿದಾರ ಗ್ರೌಂಡಲ್ಲಿ, ಭಾರಿ ಚಂದ ಕಾಣ್ತದೆ ನಿಮ್ಗೆ. ಒಳಗಡೆ ಅದನ್ನು ಏನು ಟಿಪ್ಪು ಸುಲ್ತಾನ್ ಅವರ ಅರಮನೆ ಬಗ್ಗೆ ಕೆಲವೊಂದು ಬರೆದಿದ್ದಾರೆ. ಅದನ್ನು ಓದ್ಕೊಂಡು ಇವಾಗ ಒಳಗೆ ಹೋಗೋದು ಒಂದೇ ಬಾಕಿ. ಒಳಗಿನೇನು ಎಂಟ್ರಿ ಕೊಟ್ವಿ ನಾವು ನೋಡ್ರಿ, ಒಳಗಡೆ ಹೋಗ್ತಾ ಇದ್ವಿ. ಬಟ್ ಎಲ್ಲ ಹಾಳಂದ್ರೆ ಎಲ್ಲ ಹಾಳಾಗೈತಿ. ಎಲ್ಲರೂ ಮುಟ್ಟಿ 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 ಹಾಳು ಮಾಡಿಬಿಟ್ಟಿದ್ದಾರೆ ನೋಡ್ರಿ. ಟಿಪ್ಪು ಅವರ ದಂಡಯಾತ್ರೆಗೆ ಹೆಂಗೆ ಹೋಗ್ತಾ ಇದ್ರು ಅದನ್ನೆಲ್ಲಾನು ಅವರು ಗೋಡೆ ಮೇಲೆಲ್ಲ ಪೇಂಟ್ ಮಾಡಿದ್ದಾರೆ. ಎಷ್ಟು ಚಂದ ಅಂದ್ರೆ ಒಂದೊಂದು ಒಂದೊಂದು ಮೈನ್ಯೂಟ್ ಪಾರ್ಟ್ನ ಅವ್ರು ಯಾವುದನ್ನು ಮಿಸ್ ಮಾಡದೆ ಪ್ರತಿಯೊಂದು ಸೈನಿಕ, ಕುದುರೆ, ಆನೆ, ಕತ್ತಿ ಎಲ್ಲನೂ ಪ್ರತಿಯೊಂದನ್ನು ಚಂದಾಗೆ ಅಂದ್ರೆ ಚಂದಾಗೆಲ್ಲ ಪೇಂಟ್ ಮಾಡಿದ್ದಾರೆ. ಬಟ್ ಈ ಪೇಂಟ್ ಎಲ್ಲ ಕಂಪ್ಲೀಟ್ ಎಲ್ಲ ನಾಶ ಆಗಿಬಿಟ್ಟೈತಿ. ಟಿಪ್ಪು ಅವ್ರ ಬಗ್ಗೆ ಎಲ್ಲನೂ ಅಲ್ಲಿ ಬರ್ದು ಬರ್ದು ಹಾಕಿದ್ದಾರೆ. ಟಿಪ್ಪು ಅವ್ರು ಯಾರ ಮೇಲೆ ದಂಡಯಾತ್ರೆ ಹೋದರು, ಯಾವಾಗ ಗೆದ್ದರು, ಎಲ್ಲಿ ಹೋಗಿದ್ರು, ಎಲ್ಲಿದ್ದರು, ಪ್ರತಿ ಒಂದನ್ನು ಅವ್ರ ಅರಮನೆ ಒಳಗೆ ಹೆಂಗಿರ್ತಿದ್ರು, ಅವ್ರಿಗೆ ಮಕ್ಳು ಎಷ್ಟು, ಮರಿ ಎಷ್ಟು, ಎಲ್ಲ ಪ್ರತಿ ಒಂದನ್ನು ಕೆತ್ತನೆ ಮಾಡಿ ಅಲ್ಲಿ ಬರ್ದಿದ್ದಾರೆ. ಒಳಗಡೆ ಲುಕ್ ಇವೆಲ್ಲ ನೋಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಹಾಳಂದ್ರೆ ಎಲ್ಲ ಹಾಳಾಗೈತಿ. ಇನ್ನೇನು ಭಾಳ ದಿನ ಇದು ಇರಂಗಿಲ್ಲ ಅಂತ ನನಗೆ ಒಂದು ಅಭಿಪ್ರಾಯ ಬಂದೈತೆ ಅಷ್ಟೆ. ಎಲ್ಲ ಹಾಳಾಗೈತಿ, ಪೇಂಟ್ ಹಾಳಾಗೈತಿ, ಅರಮನೆಗೆ ಏನೂ ಆಗಿಲ್ಲ. ಅವರು ಬಳಸುತ್ತಿದ್ದಂಥ ಕತ್ತಿಗಳೆಲ್ಲ ಇಲ್ಲೇ ಇಟ್ಟಿದ್ದಾರೆ ನೋಡಕ್ಕೆ ನಮ್ಗೆ. ಮತ್ತು ಅವರು ಯೂಸ್ ಮಾಡ್ತಿರುವಂಥ ಬಂದೂಕು, ತುಪಾಕಿ ನಂತರ ಅವುಗಳನ್ನು ಅಲ್ಲಿ ಇಟ್ಟಿದ್ದಾರೆ ನೋಡಕ್ಕೆ ನಮ್ಗೆ. ಮತ್ತು ಟಿಪ್ಪು ಅವ್ರ ಬಗ್ಗೆ ಎಲ್ಲನೂ ಬರೆದು ಬರೆದು ಚೆಂದಾಗಿ ಇಟ್ಟಿದ್ದಾರೆ. ನೀವು ಬೇಕಂದ್ರೆ ನೋಡ್ಬೋದು. ಕೆಲವೊಂದು ವಸ್ತುಗಳನ್ನು ಟಿಪ್ಪುಗೆ ಸಂಬಂಧಪಟ್ಟಿರುವಂಥ ಅವ್ರದ್ದು ಪ್ಯಾಂಟ್ ಇದೆ ನೋಡ್ರಿ, ಅದನ್ನು ಎಲ್ಲ ಪ್ರಿಸರ್ವ್ ಮಾಡಿ ಚೆಂದಾಗಿ ಇಟ್ಟಿದ್ದಾರೆ. ಟಿಪ್ಪು ಸುಲ್ತಾನ್ ಅವರು ಹಾಕಿಕೊಳ್ಳುತ್ತಿದ್ದಂಥ ಒಂದು ಪ್ಯಾಂಟ್ನಲ್ಲಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಬೇಕಂದ್ರೆ ನೋಡ್ಕೋಬೋದು. ಎಲ್ಲ ಪೇಂಟ್ಗಳು, ಕೆಲವೊಂದು ಪೇಂಟ್ಗಳನ್ನ ಮಾಡಿ ಇಟ್ಟಿದ್ದಾರೆ. ಭಾಳ ಅಂದ್ರೆ ಭಾಳ ಚಂದ ಅದ. ಆಮೇಲೆ ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಅಲ್ಲೇ ಏನು ಭರಚುಕ್ಕಿ ಹೋಗಿದ್ವಲ್ಲ ಆ ರೋಡಲ್ಲಿ, ಏನು ನಾವು ಆಗಲೇ ಭರಚುಕ್ಕಿ ಹೋಗಿದ್ವಲ್ಲ ಆ ರೋಡಲ್ಲಿ ಸಿಗುವಂಥದ್ದು ಫುಲ್ ಭರಚುಕ್ಕಿ ಹೋಗ್ಬೇಕಾರೆ ರೋಡ್ ಗುಂಟ ಎಲ್ಲನೂ ಈ ಥರ ಮೀನನ್ನು ಕರೆದು ಕರೆದು ಆಮ್ಲೆಟ್ನ ಎಲ್ಲ ಮೀನು ಮತ್ತು ಆಮ್ಲೆಟ್ನ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಒಂದು ಫುಲ್ ಅಂದರೆ ಮಾರಾಕೆ ಇಟ್ಟಿದ್ದಾರೆ. ಎಲ್ಲ ಚಂದ ಫಿಶ್ ಅಲ್ಲೇ ಫ್ರೆಶ್ಶಾಗಿ ಅಲ್ಲೇ ಸಿಗ್ತಾವಂತ ತೊಗೊಂಡು ನಮ್ಗೆ ಕರೆದು ಕೊಡ್ತಾರೆ. ಬೇಕಂದ್ರೆ ತಿನ್ಬೋದು. ಫುಲ್ ದಾರಿಗುಂಟು ಭರಚುಕ್ಕಿ ದಾರಿಗುಂಟು ಈ ಥರ ನೀವು ಫಿಶ್ ತಿಂದಿಲ್ಲ ಅಂತಂದ್ರೆ ಆಮ್ಲೆಟ್ ಕೂಡ ಸಿಗ್ತೈತಿ, ಆಮ್ಲೆಟ್ ಕೂಡ ತೊಗೋಬೋದು. ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you ಎಲ್ರಿಗೂ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.